ನನ್ನ ನಮಸ್ಕಾರ. ಇವತ್ತು ನಾನು ವೀಳ್ಯದೆಲೆ ಟೀನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ಬಿಟ್ಟು ನಿಮಗೀಗ ತೋರಿಸ್ತೀನಿ ನೋಡಿ. ವೀಳ್ಯದೆಲೆ ಟೀ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ವೀಳ್ಯದೆಲೆ. ನಮ್ಮನೇಲಿ ನಾವು ಬೆಳೆದಿದ್ದು ಇದನ್ನು 2 ವೀಳ್ಯದೆಲೆ ತೊಗೊಂಡಿದ್ದೀನಿ ನಾನು. ನೀವು ಬೇಕಾದ್ರೆ 3 ಸಹ ತೊಗೋಬೋದು. ಹಾಗೆಯೇ ಶುಂಠಿಯನ್ನು ತೊಗೊಂಡಿದ್ದೀನಿ ಸ್ವಲ್ಪ. ಹಾಗೆ ನೀವೇನೋ ಶುಗರ್ ಪೇಷೆಂಟ್ ಆಗಿದ್ದರೆ ಬೆಲ್ಲವನ್ನು ಯೂಸ್ ಮಾಡಿ, ಇಲ್ಲ ಅಂತಂದರೆ ನೀವು ಸಕ್ಕರೆಯನ್ನು ಸಹ ಯೂಸ್ ಮಾಡ್ಬೋದು. 1 ಕಪ್ಪು ಗಟ್ಟಿಯಾದಂತಹ ಹಾಲು, ಹಾಗೆಯೇ ನಿಮಗೆ ಟೀ ಪಟ್ನ ಬೇಕಾಗುತ್ತೆ, ಅದನ್ನು ತೊಗೊಂಡಿದ್ದೀನಿ. ಈಗ ಮಾಡೋಕ್ಕೆ ಶುರು ಮಾಡೋಣ. ಫಸ್ಟು ನೀರನ್ನು ತೊಗೋತಾ ಇದ್ದೀನಿ. 1.5 ಗ್ಲಾಸಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಆಲ್ರೆಡಿ ನಾನು ಸ್ಟವ್ ಹಚ್ಕೊಂಡು ಇಟ್ಕೊಂಡಿದ್ದೆ. 1.5 ಗ್ಲಾಸಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ನೀವು ಏನು ಹಾಲು ತೊಗೊಂಡಿದ್ರಲ್ಲ ಅದರೊಳಗಡೆನೆ ಆ ಗ್ಲಾಸಲ್ಲೇ 1.5 ಗ್ಲಾಸ್ ನೀರನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ಎಲೆ ಇದೆಯಲ್ಲ, ಅದನ್ನು ನೀವು ಬೇಕಾದ್ರೆ ಕೈಯಲ್ಲೇ ಕಟ್ ಮಾಡಿ ಹಾಕ್ಬೋದು, ಅಥವಾ ಸಿಸರಲ್ಲೂ ಕಟ್ ಮಾಡಿ ಹಾಕ್ಬೋದು. ಹೀಗೆ ಪೀಸ್ ಪೀಸ್ ಮಾಡಿ ಈಗ ಹಾಕಿ, ಅದ್ರ ಜೊತೆಗೆ ಕುಟ್ಟಿರುವಂತಹ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಏಲಕ್ಕಿ ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲವನ್ನು ನಂತರ ಆ್ಯಡ್ ಮಾಡ್ತೀನಿ. ಇದು ಕುದಿಬೇಕು, ಒಂದು 3 ನಿಮಿಷದವರೆಗೂ ಕುದಿಬೇಕು. ಅಲ್ಲಿವರೆಗೂ ಇದನ್ನು ಕುದಿಸೋಣ. ಕುದೀತಾ ಇರಲಿ. ವೀಳ್ಯದೆಲೆ ಟೀ ಕುಡಿಯೋದ್ರಿಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಆಗಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಊಟ ಆದಮೇಲೆ ಎಲೆ ಅಡಿಕೆಯನ್ನು ಯೂಸ್ ಮಾಡ್ತಾಯಿದ್ರು. ಅವ್ರಿಗೆ ಗೊತ್ತಿತ್ತು ಎಲೆ ಅಡಿಕೆ ತಿನ್ನೋದ್ರಿಂದ ಡೈಜೆಷನ್ನು ಇಂಪ್ರೂವ್ ಆಗುತ್ತೆ ಅಂತ. ಅದು ಈಗಿನ ಕಾಲದಲ್ಲಿ ಅದನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ. ನೀವು ಇವಾಗ ವೀಳ್ಯದೆಲೆ ಟೀನ ಮಾಡಿ ಮನೆ ಜನಗೆಲ್ಲ ಕೊಟ್ಟರೆ ಅವ್ರ ಡೈಜೆಷನ್ಸು ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ಕೆಮ್ಮು, ನೆಗಡಿ, ಕಫ ಎಲ್ಲನೂ ಕಡಿಮೆ ಆಗುತ್ತೆ ಇದ್ರೊಳಗಡೆ. ಜೊತೆಗೆ ಇದನ್ನು ಶುಗರ್ ಪೇಷಂಟರು ಸಹ ಯೂಸ್ ಮಾಡ್ಬೋದು. ಯಾಕೆಂದರೆ ನಾವು ಅದರೊಳಗಡೆ ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೀವಿ. ಮತ್ತು ಅವ್ರ ವಯಸ್ಸಾದವರಿಗೆ ಡೈಜೆಷನ್ ಪ್ರಾಬ್ಲಮ್ನು ಸಹ ಕ್ಲಿಯರ್ ಆಗುತ್ತೆ. ಈಗ ನೋಡಿ, ಟೀ ಪುಡಿ 1 ಸ್ಪೂನ್ ಸಾಕು. ಜಾಸ್ತಿ ಟೀ ಪುಡಿನ ಯೂಸ್ ಮಾಡಬೇಡಿ, ಯಾಕೆಂದರೆ ನಾವು ಹೆಲ್ತ್ಗೋಸ್ಕರ ಈ ಟೀ ಮಾಡ್ತಾ ಇರೋದು. 1 ಸ್ಪೂನ್, 2 ಗ್ಲಾಸ್ಗೆ 1 ಸ್ಪೂನು ಟೀ ಪುಡಿನ ಹಾಕಿದ್ದೀನಿ. ಈಗ ಅದ್ರ ಜೊತೆಗೆ ಬೆಲ್ಲವನ್ನು ಆ್ಯಡ್ ಮಾಡ್ತೀನಿ. ನೀವು ಕೇಳ್ಬೋದು, ಯಾಕೆ ಟೀ ಪುಡಿ ಮತ್ತು ಬೆಲ್ಲವನ್ನು ಮೊದಲೇ ಆ್ಯಡ್ ಮಾಡಲಿಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ನಾವು ಎಲೆಯನ್ನು ಯೂಸ್ ಮಾಡಿದ್ರೆ ಅದ್ರ ಸಾರಾಂಶಕ್ಕೆ ಚೆನ್ನಾಗಿ ಇಳ್ಕೋಬೇಕು, ಆಯಿತಾ? ನಾವು ಟೀ ಯಾವಾಗಲೂ ಕುಡಿತಾ ಇರ್ತೀವಿ, ಅದ್ರ ಸಾರಾಂಶ ಇಳ್ಕೋಬೇಕಾಗಿರೋದ್ರಿಂದ ನಾವು ಫಸ್ಟ್ ಅದೆಲ್ಲ ಚೆನ್ನಾಗಿ ಕುದಿದ ಮೇಲೆ ಹಾಕೋಬೇಕು. ಜೊತೆಗೆ ನಾವು ಮೊದಲೇ ಬೆಲ್ಲ ಹಾಕ್ಬಿಟ್ಟೆ ಅಂದಾಗ ಅದ್ರದ್ದು ಒಂಥರ ಸ್ಮೆಲ್ಲು ಚೇಂಜಸ್ ಆಗಿರುತ್ತೆ, ಕುಡಿಯೋಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೆ 3 ನಿಮಿಷ ಆದಮೇಲೆ ನೀವು ಬೆಲ್ಲನ ಆ್ಯಡ್ ಮಾಡಿದ್ರೆ ಅಷ್ಟು ಅದ್ರ ಸ್ಮೆಲ್ಲು ಬರೋದಿಲ್ಲ. ಅದಕ್ಕೋಸ್ಕರ ನಾನು ಹೀಗೆ ಆ್ಯಡ್ ಮಾಡಿದ್ದೀನಿ. ಇದು ಇನ್ನೊಂದು 2 ನಿಮಿಷ ಕುದಿಬೇಕಾಗುತ್ತೆ, ಯಾಕೆಂದರೆ ಟೀ ಪುಡಿನೂ ಚೆನ್ನಾಗಿ ಅದು ಒಳಗಡೆ ಮಿಕ್ಸ್ ಆಗಬೇಕಾಗುತ್ತೆ, ಬೆಲ್ಲನೂ ಕರಗಬೇಕಾಗುತ್ತೆ. ಇದಾದ ಮೇಲೆ ನಾವು ಹಾಲನ್ನು ಯೂಸ್ ಮಾಡೋಣ. ನೋಡಿ, ಆಲ್ರೆಡಿ ಕುದ್ಬಿಟ್ಟು 1 ಗ್ಲಾಸಷ್ಟು ಬಂದಿದೆ. ಈಗ ಎಲ್ಲ ಕುದ್ದಿ ಈಗ ನಾವು ಹಾಲನ್ನು ಆ್ಯಡ್ ಮಾಡ್ತೀವಿ. ಗಟ್ಟಿಯಾಗಿ ತೊಗೊಂಡಿದ್ನಲ್ಲ ಅದು ಹಾಲು. ಓಕೆ, ಇದನ್ನು 1 ನಿಮಿಷ ಕುದಿಸಿದ್ರೆ ಸಾಕು. ನೋಡಿ, ಚೆನ್ನಾಗೀಗ ಮಳ್ಳಿದೆ. ಈಗ ಸರ್ವ್ ಮಾಡೋಣ.
ಈಗ ಇದನ್ನು ಸೋಸ್ಕೊಳೋಣ. ನೋಡಿ ಯಾವ ರೀತಿ ಕಲರ್ ಬರ್ತಾ ಇದೆ, ಚೆನ್ನಾಗಿದೆಯಲ್ಲ? ಇವತ್ತಿನ ಸ್ಪೆಷಲ್ ವೀಳ್ಯದೆಲೆ ಟೀ. ಇದೇ ರೀತಿ ಬೇರೆ ಬೇರೆ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.